ನಮಸ್ಕಾರ, ನಾನು ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಸ್ಪರ್ಧಾತ್ಮಕ ಒಂದು ವಿಷಯದಲ್ಲಿ ಮನಸ್ಸಿನ ಸ್ಥಿರತೆ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಹಾಗಿದ್ದಲ್ಲಿ ತಾವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ತಮಗೆ ಇಷ್ಟ ಆಗಿದ್ದಲ್ಲಿ ಮಾತ್ರ. ಹಾಗೆ ನಿಮಗೆ ಅನಿಸಿಕೆ ಏನು ಅನಿಸುತ್ತೆ, ನಾನು ಈ ಮನಸ್ಸೇ ಓ ಮನಸ್ಸೇ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀನಿ, ಅದರಲ್ಲಿ ಮನಸ್ಸಿನ ಸ್ಥಿರತೆ ತಮ್ಮ ಖಂಡಿತವಾಗಿ ಇಷ್ಟ ಆಗಿದ್ದರೆ ಒಂದು ಒಳ್ಳೆಯ ಕಮೆಂಟ್ಸ್ ಬರೀರಿ. ಇದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಹಾಗಾದರೆ ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಸ್ಪರ್ಧಾತ್ಮಕದಲ್ಲಿ ನಾವು ಯಾವ ರೀತಿ ಹಿಂಜರಿಕೆ ಇರ್ತೀವಿ. ಕೆಲವು ಜನ, ಭಾಳಷ್ಟು ಜನ ಅಂತ ಹೇಳ್ತಾ ಇಲ್ಲ, ಕೆಲವು ಜನರಿಗೆ ಫಸ್ಟ್ ಟೈಮ್ ಆಗಿರಲಿ ಅಥವಾ ಭಾಳ ಸಲ ಮಾಡ್ತಾನೆ ಇರಲಿ, ಅವರು ಒಂದು ಮಾಡಬೇಕು ಒಂದು ಅಥವಾ ಯಾರು ಒಂದು ಫೋರ್ಸಿಗೆ ಅಲ್ಲಿ ಮಾಡ್ತಾ ಇದ್ದರೆ, ಅವ್ರ ಫ್ರೆಂಡ್ಸ್ ಆಗಿ ಯಾರು ಆಗಿರಲಿ ಹೊಸದಾಗಿ ಮಾಡ್ತಾ ಇದ್ದರೆ ಅವ್ರಿಗೊಂಥರ ಒಳಗೆ ಹಿಂಜರಿಕೆ ಆಗ್ತಾ ಇರುತ್ತೆ, ಭಯ ಆಗ್ತಾ ಇರುತ್ತೆ. ಸ್ಟೇಜ್ ಮೇಲೆ ಹೋಗಿ ನಾನು ಮಾಡಿದ ಮೇಲೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತೋ ಅಥವಾ ಜನ ನಂಗೆ ಇಷ್ಟಪಡ್ತಾರೋ ಇಲ್ಲೋ ಅನ್ನೋ ಒಂದು ಹಿಂಜರಿಕೆ ಇರುತ್ತೆ. ದಯವಿಟ್ಟು ಆ ಹಿಂಜರಿಕೆನ ಬಿಟ್ಟು ಅಲ್ಲಿ ಸ್ಟೇಜ್ ಮೇಲೆ ನೀವು ಮಾಡ್ತಿರ್ಬೇಕಾದ್ರೆ ಅಲ್ಲಿ ಯಾರೂ ಕುಳಿತೇ ಇಲ್ಲ, ಅಲ್ಲಿ ಯಾರೂ ಇಲ್ಲವೇ ಇಲ್ಲ ಅಂತ ಅಂದ್ಕೊಂಡು ಒಂದು ಒಳ್ಳೆಯ ಕಾನ್ಫಿಡೆನ್ಸನ್ನು ತಗೊಂಡು ಒಂದು ಕ್ಷಣ ದೇವ್ರನ್ನ ಸ್ಮರಣೆ ಮಾಡಿ ನೀವು ಮಾಡಿದ್ದೇ ಆಗಿದ್ದಲ್ಲಿ ನಿಜವಾಗ್ಲೂ ನೀವು ವಿನ್ ಆಗಿ ಬರ್ತೀರ. ಬಟ್ ಅದನ್ನು ಬಿಟ್ಟು ಬೇರೆ ಬೇರೆ ಮನಸ್ಸುಗಳು ಹೇಳ್ತಾ ಇರ್ತವೆ, ಏ ಫಸ್ಟ್ ಟೈಮ್ ಮಾಡ್ತಿರ್ಬೇಕಾದ್ರೆ ನನಗೂ ಸೇಮ್ ಹಿಂಗೆ ಆಗ್ತಿತ್ತು, ಭಯ ಅನ್ನಿಸ್ತಾ ಇತ್ತು, ಅದಕ್ಕೆ ನಾನು ಯಾವಾಗಲೂ ಹಿಂದಿರ್ತಿದ್ನಪ್ಪ, ಮುಂದೆ ಇರ್ತಿರ್ಲಿಲ್ಲ ಅಂತ ಭಾಳ ಜನ ಹೇಳ್ತಾ ಇರ್ತಾರೆ. ಯಾವಾಗಲೂ ಜನ ನಮ್ಮನ್ನು ಪುಷ್ ಮಾಡಿ ಮುಂದಕ್ಕೆ ನಿಲ್ಲೋದಕ್ಕೆ ಹೇಳೋದಿಲ್ಲ. ಭಾಳ ಜನ ಕಾಲನ್ನು ಜಗ್ಗಿ ಆದಷ್ಟು ಇವರೆಲ್ಲಿ ಮುಂದೆ ಹೋಗಿಬಿಡ್ತಾರೋ ಅಂತ ಬಹಳ ಜನ ಅವರನ್ನು ಇನ್ನೂ ಒಂದಿಷ್ಟು ನರ್ವಸ್ ಆಗಿರೋರನ್ನ ಇನ್ನೂ ಒಂದಿಷ್ಟು ನರ್ವಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅಂಥವರ ಮನಸ್ಸುಗಳಿಗೆ ನೀವು ತಲೆ ಕೊಡದೆ ನಿಮ್ಮ ಮೇಲೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ನೀವು ಯಾವ ಒಂದು ಸ್ಫೂರ್ತಿದಾಯಕವಾಗಿ ಸ್ಪರ್ಧಾತ್ಮಕದಲ್ಲಿ ನೀವು ಭಾಗವಹಿಸಿ ಒಂದು ಸ್ಟೇಜ್ ಮೇಲೆ ಹಾಡನ್ನಾಗಲಿ, ಡ್ಯಾನ್ಸನ್ನಾಗಲಿ, ಸ್ಟೋರಿಯನ್ನಾಗಲಿ ನೀವು ಏನು ಮಾಡ್ಕೋಬೇಕು ಅಂತ ಅಂದ್ಕೊಂಡು ನೀವು ಅಲ್ಲಿ ಹೋಗಿರ್ತೀರಿ. ನಿಮ್ಮ ಮನೆ ಮಂದೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿ ಕಳಿಸಿರ್ತಾರಲ್ವ ಸ್ನೇಹಿತರೆ, ಅದನ್ನು ಒಂದು ಕ್ಷಣ ನೀವು ನೆನೆದು ಅಲ್ಲಿ ಇರ್ತಕ್ಕಂಥ ಎಷ್ಟೋ ಜನನೂ ಹಾಗೆ ಇರ್ತಾ ಇಲ್ಲ, ಎಷ್ಟೋ ಜನನೂ ಒಳ್ಳೆ ಒಳ್ಳೆ ನಿಮಗೆ ಒಂದು ಕಮೆಂಟ್ಸ್ ಕೊಡ್ತಾನೆ ಇರ್ತಾರೆ, ಏ ಏನಾಗಲ್ಲ ಹೋಗು, ಫಸ್ಟ್ ಕ್ಲಾಸಾಗಿ ಮಾಡ್ಬಾ, ನೀ ತುಂಬ ಚೆನ್ನಾಗಿ ಮಾತಾಡ್ತಿ, ನೀ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ, ನೀ ತುಂಬ ಚೆನ್ನಾಗಿ ಹಾಡು ಹಾಡ್ತಿ, ನೀವು ಏನು ಮಾಡ್ತಿದ್ದೀರಿ ಅದ್ರ ಮೇಲೆ ಭಾಳ ಜನನೂ ನಿಮಗೆ ಒಳ್ಳೆ ರೀತಿ ಸಪೋರ್ಟ್ ಮಾಡ್ತಾನೆ ಇರ್ತಾರೆ.
ಆ ಥರದ ಮನಸ್ಸುಗಳೇ ಇರ್ತಾವು, ಈ ಥರದ ಮನಸ್ಸುಗಳೇ ಇರ್ತಾವೆ. ಮನಸ್ಸು ಅಂದಮೇಲೆ ಬೇರೆ ಬೇರೆ ರೀತಿಯೇ ಆಗಿರ್ತಾವೆ. ನಮ್ಮ ಮನಸ್ಸೇ ನಮ್ಗೆ ಒಂದೊಂದು ಸಲ ನಮ್ಮ ಒಂದು ಹಿಡಿತಕ್ಕೆ, ನಮ್ಮ ಒಂದು ಭಾವನೆಗೆ ಅದು ಸಿಗೋದೇ ಇಲ್ಲ. ಮನಸ್ಸಿನ ಸ್ಥಿರತೆನೇ ಹಾಗೆ ಅಲ್ವಾ ಸ್ನೇಹಿತರೆ? ಮನಸ್ಸು ಅಂದಮೇಲೆ ಹಾರ್ತಾನೆ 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 ಇರುತ್ತೆ. ಹಾಗೆ ನಾವು ಅದನ್ನು ನಮ್ಮ ಹಿಡಿತಕ್ಕೆ ತಗೋಬೇಕು. ಕೆಲವೊಂದು ಸಲ ನಮ್ಮ ಮನಸ್ಸನ್ನು ಮಾತನ್ನು ನಾವು ಕೇಳಬೇಕಾಗತ್ತೆ, ಕೆಲವೊಂದು ಸಲ ನಮ್ಮ ಮನಸ್ಸಿನ ಮಾತನ್ನು ಕೂಡ ನಾವು ಕೇಳಬಾರ್ದಾಗುತ್ತೆ. ಯಾಕಂದರೆ ಒಂದೊಂದು ಸಲ ಮನಸ್ಸು ನಮ್ಮನ್ನು ಕೂಡ ಅದು ಹಿಂಜರಿಸೋದಕ್ಕೆ ಬಹಳ ಸಲ ಅದು ಪ್ರಯತ್ನ ಮಾಡ್ತಾನೆ ಇರುತ್ತೆ. ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಕೂಡ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಕೆಲವೊಂದು ಸಲ ನೀವು ನಿಮ್ಮ ಮನೆ ಮನೆಯಲ್ಲಿರ್ತಕ್ಕಂಥ ಜನರು ನಿಮಗೆ ತುಂಬ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಏ ಏನಾಗಲ್ಲ, ಹೋಗಿ ಬಾ ಅಮ್ಮ, ಗೆದ್ದು ಬಾ ಅಂತ ಹೇಳ್ತಾ ಇರುವಂಥ ಮನಸ್ಸಿಗೆ ನೀವೊಂದು ಒಳ್ಳೆ ಬೆಸ್ಟ್ ಕೊಡ್ತೀನಿ ಅಂತ ಹೇಳಿ ಹೋಗಿ, ಅದು ಒಳ್ಳೆ ರೀತಿ ಆಗುತ್ತೆ ಅನ್ಕೋತಾ ಇದ್ದೀನಿ. ಓಕೆ, ಇವತ್ತಿನ ಮನಸ್ಸಿನ ಸ್ಥಿರತೆ ಈ ರೀತಿ ಒಂದು ಹಿಂಜರಿಕೆ ಅನ್ನೋದನ್ನು ಒಂದು ಟಾಪಿಕನ್ನು ತೊಗೊಂಡು ಬಂದಿದ್ದೆ. ಖಂಡಿತವಾಗಿ ಇದು ನಿಮಗೆ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ಸನ್ನು ಬರೀರಿ. ಹಾಗಾದರೆ ಮತ್ತೆ ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ನಿಟ್ಟಿನಲ್ಲಿ ನಾಳಿನ ಮತ್ತೆ ಒಂದು ಹೊಸ ವಿಷಯದೊಂದಿಗೆ ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಿದ್ದಲ್ಲಿ ಸರಿ ಸ್ನೇಹಿತರೆ, ಹೋಗಿ ಬರೋದಾ? ಎಲ್ಲರಿಗೂ ನಮಸ್ಕಾರ.